ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತ ದೇಶದ ಹಿಮಾಚಲ ಪ್ರದೇಶದಲ್ಲಿ 2 ದಿನದ ಹಿಂದೆ ಒಂದು ಘಟನೆ ನಡೆದಿದೆ. ಕೇವಲ 1 ವರ್ಷದ ನಾಯಿ ಮರಿ ಸಂಪೂರ್ಣ ಒಂದು ಹಳ್ಳಿನೇ ಕಾಪಾಡುತ್ತೆ ಅಂದ್ರೆ ನಂಬ್ತೀರಾ? ಎಸ್, ಇದು ನಂಬಲೇಬೇಕು, 100% ಸತ್ಯವಾದ ಸಂಗತಿ. ಸ್ನೇಹಿತರೆ, ಈ ಒಂದು ಘಟನೆಯ ಬಗ್ಗೆ ನ್ಯಾಷನಲ್ ಇಂಟರ್ನ್ಯಾಷನಲ್ news ಚಾನಲಲ್ಲೂ ಕೂಡ ಪ್ರಕಟ ಆಗಿದೆ. ಅಷ್ಟೇ ಅಲ್ಲ, ದಿನಪತ್ರಿಕೆಯಲ್ಲೂ ಕೂಡ ಪ್ರಕಟ ಆಗಿದೆ. ನೀವು ಪ್ರತಿದಿನ ಮನೆಗೆ ತರಿಸಿಕೊಳ್ಳುವ ಕನ್ನಡದ ದಿನಪತ್ರಿಕೆಯಲ್ಲೂ ಕೂಡ ಈ ಒಂದು ಘಟನೆಯ ಬಗ್ಗೆ ಪ್ರಕಟ ಆಗಿದೆ. ಸ್ನೇಹಿತರೆ, ಕೇವಲ ಐದೇ ನಿಮಿಷ ತಡ ಆಗಿದ್ರೂ ಕೂಡ ಹಳ್ಳಿಯಲ್ಲಿ ನೆಲೆಸಿದ್ದ 67 ಜನರ ಪ್ರಾಣ ಹಾರಿ ಹೋಗ್ತಾ ಇತ್ತು. ಈ ಒಂದು ನಾಯಿ ಈಗ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಸುದ್ದಿಯಾಗಿ ಸಖತ್ ಫೇಮಸ್ ಆಗಿಬಿಟ್ಟಿದೆ. ಸ್ನೇಹಿತರೆ, ಈ ನಾಯಿ ಮಾಡಿರುವ ಕೆಲಸದ ಬಗ್ಗೆ ತಿಳಿದ ದೊಡ್ಡ ದೊಡ್ಡ ಬಿಲಿಯನೇರ್ಗಳು ಕೋಟಿ ಕೋಟಿ ಹಣ ಕೊಡ್ತೀವಿ, ನಮಗೆ ಈ ನಾಯಿ ಕೊಟ್ಬಿಡಿ ಅಂತ ಕೇಳ್ತಾ ಇದ್ದಾರಂತೆ. ನೀವಿನ್ನೂ ನನ್ನ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ಹಾಗೆ ಈ Goli Inside Hit YouTube channel ಅನ್ನು ಕೂಡ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ಸ್ನೇಹಿತರೆ, ವಿಡಿಯೋ ತುಂಬಾ ಸೂಪರ್ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಭಾರತ ದೇಶದ ಹಿಮಾಚಲ ಪ್ರದೇಶದ ಮ್ಯಾಂಡಿ ನಗರದಿಂದ ಸ್ವಲ್ಪ ದೂರ ಹೋದರೆ ಒಂದು ಸಿಯಾತಿ ಎಂಬ ಹಳ್ಳಿ ಸಿಗುತ್ತೆ. ಈ ಹಳ್ಳಿಯ ನಿವಾಸಿಯಾದ ನರೇಂದ್ರನ ಮಕ್ಕಳು ಹುಟ್ಟಿದಾಗಿಂದಲೂ ಒಂದು ಬೇಡಿಕೆ ಇಟ್ಟೇ ಇಟ್ಟಿರ್ತಾರೆ. ಅದು ಏನಪ್ಪಾ ಅಂತಂದ್ರೆ, ಮನೆಗೆ ಒಂದು ಶ್ವಾನ ತಗೊಂಡು ಬರೋಣ ಅಂತ. ನರೇಂದ್ರ ಅವರ ಮನೆಯಲ್ಲಿ ಮಕ್ಕಳದ್ದು ಪ್ರತಿದಿನ ಒಂದೇ ಹಠ, ನಮಗೆ ನಾಯಿ ಬೇಕು, ನಾಯಿ ಬೇಕು, ನಾಯಿ ಬೇಕು ಅಂತ. ಆದರೆ ನರೇಂದ್ರ ಅವರು ಮನೆಗೆ ನಾಯಿ ಬೇಡ, ತುಂಬಾ ಖರ್ಚಾಗುತ್ತೆ ಮತ್ತು ನೋಡಿಕೊಳ್ಳೋದಕ್ಕೆ ಯಾರು ಇಲ್ಲ ಅಂತ ಒಂದ್ ಸ್ವಲ್ಪ ದಿನ ಸುಮ್ಮನಾಗಿರ್ತಾರೆ. ಆದರೆ ಮಕ್ಕಳು ಬಿಡಬೇಕಲ್ಲವ, ಮಕ್ಕಳ ಹಠಕ್ಕೆ ನರೇಂದ್ರ ಅವರು ಒಂದು ನಾಯಿ ಮರಿನ ಪರ್ಚೇಸ್ ಮಾಡ್ತಾರೆ. ಹೇಗಿದ್ದರೂ ಮನೆಗೆ ಒಂದು ನಾಯಿಯನ್ನು ತಗೊಂಡು ಬರ್ತಾ ಇದ್ದೀವಿ, ಒಳ್ಳೆ ನಾಯಿನೇ ಪರ್ಚೇಸ್ ಮಾಡೋಣ ಅಂತ ಹೇಳಿ ಜರ್ಮನ್ ಶೆಫರ್ಡ್ ನಾಯಿ ಮರಿನ ಪರ್ಚೇಸ್ ಮಾಡಿ ಮನೆಗೆ ತಗೊಂಡು ಬರ್ತಾರೆ. ಭಾರತ ದೇಶದಲ್ಲಿ ಈ ಜರ್ಮನ್ ಶೆಫರ್ಡ್ ನಾಯಿ most popular and most intelligent ಮತ್ತು ಸ್ಟ್ರಾಂಗೆಸ್ಟ್ ನಾಯಿ ಅಂತಾನೆ ಫೇಮಸ್ ಆಗಿದೆ. ಸ್ನೇಹಿತರೆ, ಜರ್ಮನ್ ಶೆಫರ್ಡ್ ನಾಯಿಯ ಬಗ್ಗೆ ನಾನು ಬಹಳ ಹೇಳಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿರುವ ವಿಚಾರ. ಒಂದು ಎಕ್ಸಾಂಪಲ್ ನೋಡೋದಾದ್ರೆ 10 ಜನ ನಾಯಿ ಸಾಕುವವರಲ್ಲಿ 7ರಿಂದ 8 ಜನರ ಹತ್ತಿರ ಜರ್ಮನ್ ಶೆಫರ್ಡ್ ನಾಯಿ ಇರುತ್ತೆ. ಪ್ರಪಂಚದಲ್ಲಿ ಈ ಜರ್ಮನ್ ಶೆಫರ್ಡ್ ನಾಯಿ ಇಲ್ಲದೆ ಇರುವ ಒಂದು ನಗರ ಇಲ್ಲ, ಒಂದು ಹಳ್ಳಿ ಇಲ್ಲ. ಎಲ್ಲ ಕಡೆನೂ ಜರ್ಮನ್ ಶೆಫರ್ಡ್ ನಾಯಿಗಳು ಇದ್ದೇ ಇರುತ್ತೆ. ಜರ್ಮನ್ ಶೆಫರ್ಡ್ ನಾಯಿನ ಭಾರತ ದೇಶದ ಆರ್ಮಿ ಮತ್ತು ಪೊಲೀಸ್ ಇಲಾಖೆಯಲ್ಲೂ ಕೂಡ ಸಾಕಿರ್ತಾರೆ. ಸ್ನೇಹಿತರೆ, ಭಾರತ ದೇಶದ ಹಿಮಾಚಲ ಪ್ರದೇಶದಲ್ಲಿ ಇರುವ ಈ ಸಿಯಾತಿ ಹಳ್ಳಿ ಒಂದು ಚಿಕ್ಕ ಹಳ್ಳಿ. ಈ ಹಳ್ಳಿಯ ಜನಸಂಖ್ಯೆ ಎಷ್ಟಿದೆ ಗೊತ್ತಾ? ಕೇವಲ 67 ಸದಸ್ಯರು.
ಎಸ್, ಹೌದು, ಈ ಹಳ್ಳಿಯಲ್ಲಿ ಇರೋದು ಕೇವಲ 67 ಸದಸ್ಯರು. ಭಾರತ ದೇಶದಲ್ಲೇ ಅತ್ಯಂತ ಚಿಕ್ಕ ಚೊಕ್ಕ ಹಳ್ಳಿ ಅಂತಾನೆ ಸಿಯಾತಿ ಹಳ್ಳಿ ಫೇಮಸ್ ಆಗಿದೆ. ಈ ಜರ್ಮನ್ ಶೆಫರ್ಡ್ ನಾಯಿ ಮನೆಗೆ ಬಂದ ದಿನದಿಂದಲೇ ತುಂಬಾ ಫೇಮಸ್ ಆಗಿರುತ್ತೆ. ಕಾರಣ ಏನಪ್ಪಾ ಅಂತಂದರೆ ಹಳ್ಳಿಯಲ್ಲಿ ಮೊದಲು ಸಾಕಿರುವ ಜಾತಿ ನಾಯಿ ಅಂದರೆ ಇದು ಜರ್ಮನ್ ಶೆಫರ್ಡ್ ಒಂದೇ. ಹಳ್ಳಿಯಲ್ಲಿ ಇರುವ 67 ಮಂದಿಗೂ ಈ ನಾಯಿ ತುಂಬಾ ಚಿರಪರಿಚಿತ ಆಗಿಬಿಡುತ್ತೆ. ಸ್ನೇಹಿತರೆ, ಅಷ್ಟೇ ಅಲ್ಲ, ಈ ಜರ್ಮನ್ ಶೆಫರ್ಡ್ ನಾಯಿಗೆ ಹಳ್ಳಿಯಲ್ಲಿರುವ ಪ್ರತಿಯೊಬ್ಬರ ಮುಖ ಪರಿಚಯ ಕೂಡ ಇದೆ. ಈ ಜರ್ಮನ್ ಶೆಫರ್ಡ್ ನಾಯಿಗೆ ನರೇಂದ್ರ ಅವರು ಮೋದ ಅಂತ ಹೊಸ ಹೆಸರನ್ನು ನಾಮಕರಣ ಮಾಡ್ತಾರೆ. ಮೋದ ಪದದ ಅರ್ಥ ಅತ್ಯಂತ ಬುದ್ಧಿವಂತ. ಸ್ನೇಹಿತರೆ, ಕೇವಲ 3 ದಿನದ ಹಿಂದೆ ಈ ಹಳ್ಳಿಯಲ್ಲಿ ಏನಾಗಿದೆ ಗೊತ್ತಾ? ಸ್ನೇಹಿತರೆ, ಮಧ್ಯರಾತ್ರಿ 3 ಗಂಟೆಯ ಸಮಯ. ಸಂಪೂರ್ಣ ಹಳ್ಳಿ ಪ್ರಶಾಂತವಾಗಿ ಮಲಗಿದೆ. ಇದ್ದಕ್ಕಿದ್ದ ಹಾಗೆ ಈ ಜರ್ಮನ್ ಶೆಫರ್ಡ್ ನಾಯಿ ಬೊಗಳಲು ಶುರು ಮಾಡುತ್ತೆ. ಸ್ನೇಹಿತರೆ, ಹಳ್ಳಿಗೆ ಈ ನಾಯಿ ಬಂದು 1 ವರ್ಷ ಆಗಿರುತ್ತೆ. 1 ವರ್ಷದಲ್ಲಿ ಒಂದು ದಿನವೂ ಕೂಡ ಮಧ್ಯರಾತ್ರಿ ಯಾವತ್ತೂ ಬೊಗಳಿಲ್ಲ. ಆದರೆ ಮೊದಲ ಬಾರಿ ಇಷ್ಟೊಂದು ಬೊಗಳುತ್ತಾ ಇರೋದು. ನಿರಂತರವಾಗಿ ತನ್ನ ನಾಯಿ ಬೊಗಳುತ್ತಾ ಇರುವ ಶಬ್ದವನ್ನು ಕೇಳಿದ ನರೇಂದ್ರಗೆ ನಿದ್ದೆಯಿಂದ ಎಚ್ಚರ ಆಗುತ್ತೆ. ನರೇಂದ್ರ ನಾಯಿನ ಎಷ್ಟೇ ಸಮಾಧಾನ ಮಾಡಿದ್ರೂ ಸುಮ್ಮನಾಗಲ್ಲ. ಸುಮಾರು 1 ಗಂಟೆಯಿಂದ ಬೊಗಳುತ್ತಾನೆ ಇರ್ತಾನೆ. ತುಂಬಾ ಟೆನ್ಷನ್ ಅಲ್ಲಿ ಕಾಣುತ್ತಾ ಇದ್ದಾನೆ, ಆರೋಗ್ಯದಲ್ಲಿ ಏನಾದ್ರೂ ಸಮಸ್ಯೆ ಇರಬಹುದು ಅಂತ ಪರಿಶೀಲನೆ ಮಾಡ್ತಾರೆ. ಆದರೆ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ನಾಯಿ ಫಿಟ್ ಅಂಡ್ ಫೈನ್ ಆಗಿ ಇರೋದು ಕಂಡು ಬರುತ್ತೆ. ಈ ನಾಯಿ ಮರಿ ಹೊರಗಡೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇರುತ್ತೆ. ನಾಯಿ ಎಲ್ಲಿಗೆ ಹೋಗುತ್ತೆ ನೋಡಿ ಬಿಡೋಣ ಅಂತ ಮನೆಯ ಗೇಟ್ ಓಪನ್ ಮಾಡಿದ ನರೇಂದ್ರ. ನರೇಂದ್ರ ನೆಲೆಸಿದ್ದ ಮನೆಯಿಂದ ಕೇವಲ 150 ಮೀಟರ್ ದೂರದಲ್ಲಿ ಒಂದು ಆಣೆಕಟ್ಟು ಇರುತ್ತೆ. ಈ ಆಣೆಕಟ್ಟು ಹತ್ತಿರ ನಾಯಿ ಓಡೋಡಿ ಬರುತ್ತೆ. ಸ್ನೇಹಿತರೆ, ಆಣೆಕಟ್ಟಿನ ಗೋಡೆ ಸೀಳ್ಬಿಟ್ಟು ನೀರು ನಿಧಾನವಾಗಿ ಹಳ್ಳಿ ಒಳಗಡೆ ಬರೋದಕ್ಕೆ ಶುರು ಆಗಿರೋದನ್ನ ನರೇಂದ್ರ ಗಮನಿಸುತ್ತಾನೆ. ಆಣೆಕಟ್ಟು ಒಡೆದಿರುವ ವಿಚಾರವನ್ನು ನಾಯಿ 1 ಗಂಟೆಯಿಂದ ಹೇಳುತ್ತಾನೆ ಇತ್ತು. ತಕ್ಷಣ ನಾಯಿ ಮತ್ತು ನರೇಂದ್ರ ಹಳ್ಳಿ ತುಂಬಾ ಕೂಗಾಡುತ್ತಾ ಕಿರುಚಾಡುತ್ತಾ ಮನೆ ಮನೆಗೆ ಹೋಗಿ ಆಣೆಕಟ್ಟು ಒಡೆದಿರುವ ವಿಚಾರವನ್ನು ತಿಳಿಸುತ್ತಾರೆ. ಸ್ನೇಹಿತರೆ, ಹಳ್ಳಿಯಲ್ಲಿ ಇದ್ದ 67 ಜನರು ಕೂಡ ಹಳ್ಳಿಯ ಪಕ್ಕದಲ್ಲಿ ಇದ್ದ ಒಂದು ಬೆಟ್ಟದ ಮೇಲೆ ಹೋಗ್ತಾರೆ. ಕೇವಲ 20 ನಿಮಿಷದಲ್ಲಿ ಹಳ್ಳಿ ನೀರಲ್ಲಿ ಸಂಪೂರ್ಣ ಜಲಾವೃತ. ಸ್ನೇಹಿತರೆ, ಈ ಒಂದು ವಿಚಾರದ ಬಗ್ಗೆ ಪ್ರಕಟ ಆಗಿರುವ ನ್ಯೂಸ್ ಪೇಪರ್ ಆರ್ಟಿಕಲ್ ಲಿಂಕ್ಸ್ಗಳನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಹಾಕಿರ್ತೇನೆ, ಒಂದು ಸಲ ಚೆಕ್ ಮಾಡಿ. ಸ್ನೇಹಿತರೆ, ಈ 1 ವರ್ಷದ ಜರ್ಮನ್ ಶೆಫರ್ಡ್ ನಾಯಿ ಈಗ ಇಂಟರ್ನ್ಯಾಷನಲ್ ಮತ್ತು ನ್ಯಾಷನಲ್ ಕ್ರಶ್ ಆಗಿ ಬಿಟ್ಟಿದೆ. ಕೋಟ್ಯಾಂತರ ಜನಗಳಿಂದ ಈ ನಾಯಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಶಂಸೆ ಬರ್ತಾ ಇದೆ. ಸ್ನೇಹಿತರೆ, ಇದೇ ಕಾರಣಕ್ಕೆ ಹೇಳೋದು ನಾಯಿಗಳಿಗೆ ಸಿಕ್ಸ್ತ್ ಸೆನ್ಸ್ ಇರುತ್ತೆ ಅಂತ. ಆಲ್ಮೋಸ್ಟ್ ಎಲ್ಲಾ ನಾಯಿಗಳಿಗೂ ಸಿಕ್ಸ್ತ್ ಸೆನ್ಸ್ ಪವರ್ ಇದ್ದೇ ಇರುತ್ತೆ. ಈ ನಾಯಿ ಇರುವ ಜಾಗ ಅಥವಾ ಅಕ್ಕಪಕ್ಕದ ಜಾಗದಲ್ಲಿ ಏನಾದರೂ ನ್ಯಾಚುರಲ್ ಡಿಸಾಸ್ಟರ್ ಸಂಭವಿಸುತ್ತೆ ಅಂತ ಆದರೆ ಈ ನ್ಯಾಚುರಲ್ ಡಿಸಾಸ್ಟರ್ ಬಗ್ಗೆ 2 ಅಥವಾ 3 ಗಂಟೆಯ ಮುಂಚೆನೆ ನಾಯಿಗಳಿಗೆ ಗೊತ್ತಾಗುತ್ತೆ. ಒಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ಎಲ್ಲಾ ನಾಯಿಗಳಿಗೂ ಸಿಕ್ಸ್ತ್ ಸೆನ್ಸ್ ಇರುತ್ತೆ ನಿಜ. ಆದರೆ ಎಲ್ಲಾ ನಾಯಿಗಳು ಡಿಸಾಸ್ಟರ್ ಆಗುವ ಸಮಯದಲ್ಲಿ ರಿಯಾಕ್ಟ್ ಮಾಡೋದಿಲ್ಲ.
ರಿಯಾಕ್ಟ್ ಮಾಡೋದಕ್ಕೆ ಬರೋದಿಲ್ಲ, ಏನಾಗ್ತಿದೆ ಅಂತ ಗೊತ್ತಾದ್ರೂ ಕೂಡ ಏನ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಜರ್ಮನ್ ಶೆಫರ್ಡ್ ಅಂತ ನಾಯಿಗಳು ಬೇಗ ರಿಯಾಕ್ಟ್ ಮಾಡುತ್ತೆ, ಮಾಲೀಕರಿಗೆ ವಿಚಾರ ತಿಳಿಸಲು ಪ್ರಯತ್ನ ಪಡ್ತವೆ. ಸ್ನೇಹಿತರೆ, ದೇಶ ವಿದೇಶದಲ್ಲಿ ಇರುವ ಬಿಲಿಯನೇರ್ಸ್, ಮಿಲಿಯನೇರ್ಸ್ ಈ ಮೋದ ನಾಯಿಯನ್ನು ನಮಗೆ ಕೊಟ್ಬಿಡಿ, ಎಷ್ಟು ಕೋಟಿ ಬೇಕಾದ್ರೂ ಕೊಡ್ತೇವೆ ಅಂತ ಹೇಳುತ್ತಾ ಇದ್ರಂತೆ. ಆದರೆ ಹಳ್ಳಿಯ 67 ಸದಸ್ಯರು ಮತ್ತು ಮಾಲೀಕ ಸಾವಿರಾರು ಕೋಟಿ ಕೊಟ್ಟರೂ ಕೂಡ ಈ ನಾಯಿಯನ್ನು ಕೊಡೋದಕ್ಕೆ ಆಗೋದಿಲ್ಲ. ನಮ್ಮೆಲ್ಲರ ಜೀವವನ್ನು ಕಾಪಾಡೋದಕ್ಕೆ ದೇವರ ರೂಪದಲ್ಲಿ ನರೇಂದ್ರ ಅವರ ಮನೆಗೆ ಈ ನಾಯಿ ಬಂದಿದೆ. ಈಗ ಸಂಪೂರ್ಣ ಹಳ್ಳಿಯ ಜನರು ಸೇರಿ ಈ ನಾಯಿಯನ್ನು ಚೆನ್ನಾಗಿ ನೋಡ್ಕೊಂತೇವೆ. ನಾಯಿಗೋಸ್ಕರ ನಮ್ಮ ಹಳ್ಳಿಯಲ್ಲಿ ಒಂದು ದೊಡ್ಡ ದೇವಸ್ಥಾನ ಕಟ್ಟೋದಕ್ಕೂ ಕೂಡ ನಿರ್ಧಾರ ಮಾಡಿದ್ದೇವೆ ಅಂತಾರೆ. ಸ್ನೇಹಿತರೆ, 67 ಸದಸ್ಯರು ಈಗ ನಿರಾಶ್ರಿತರ ಕ್ಯಾಂಪಲ್ಲಿ ನೆಲೆಸಿದ್ದಾರೆ. ಒಂದು ಸಲ ಪ್ರವಾಹ ಕಮ್ಮಿ ಆದ ಮೇಲೆ ಮತ್ತೆ ವಾಪಸ್ ಹಳ್ಳಿಗೆ ಹೋಗಿ ಹಳ್ಳಿಯನ್ನು ಸರಿಪಡಿಸಿಕೊಳ್ಳುತ್ತೇವೆ. ಈ ನಾಯಿ ನಮ್ಮ ಬಳಿ ಇರೋದ್ರಿಂದ ನಮಗೆ ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಸಂಪೂರ್ಣ ಹಳ್ಳಿ ನೀರಲ್ಲಿ ಮುಳುಗಿ ಹೋಗಿದೆ. ಸ್ವಲ್ಪ ಯಾಮಾರಿದ್ರೂ ಹಳ್ಳಿಯ ಜನರೆಲ್ಲರೂ ಪ್ರಾಣ ಕಳೆದುಕೊಳ್ಳುತ್ತಾ ಇದ್ರು. ಹಳ್ಳಿಯ ಜನರ ಪ್ರಾಣವನ್ನು ಸರಿಯಾದ ಸಮಯಕ್ಕೆ ಕಾಪಾಡಿದ ಜರ್ಮನ್ ಶೆಫರ್ಡ್ ನಾಯಿ ಮೋದಾ ನಾಯಿ ಮತ್ತು ಮೋದಾ ನಾಯಿಯ ಮಾಲೀಕನಿಗೆ ಬಹುಪರಾಕ್. ಸ್ನೇಹಿತರೆ, ಇದೇ ರೀತಿಯ ಇಂಟ್ರೆಸ್ಟಿಂಗ್ ಆಗಿರುವ ಮತ್ತೊಂದು ಘಟನೆ ಕೂಡ ನಡೆದಿದೆ, ಅದನ್ನು ಹೇಳಿಬಿಡ್ತೀನಿ ನೋಡಿ. ಈ ಘಟನೆ ಬಗ್ಗೆ ಕೇಳಿದ್ರೆ ಖಂಡಿತ ಮೈಯೆಲ್ಲ ರೋಮಾಂಚನವಾಗಿ ಬಿಡುತ್ತೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ವಾರ ಯುನೈಟೆಡ್ ಸ್ಟೇಟ್ಸ್ ದೇಶದ ಟೆಕ್ಸಸ್ ರಾಜ್ಯದಲ್ಲಿ ಎಷ್ಟು ದೊಡ್ಡ ಪ್ರವಾಹ ಬಂದಿದೆ ಅಂತ. 20 ವರ್ಷದಲ್ಲೇ ಇದು ಮೊದಲ ಬಾರಿ ಎಂದು ಕಂಡು ಕೇಳಿರದಂತಹ ಅತಿ ದೊಡ್ಡ ಪ್ರವಾಹ ಅಂತಾನೆ ಹೇಳಲಾಗ್ತಿದೆ ಅಂತೆ. ಸುಮಾರು ನೂರಾರು ಜನ ಈ ಪ್ರವಾಹಕ್ಕೆ ಪ್ರಾಣ ಕಳೆದುಕೊಂಡಿದ್ದಾರೆ. ಈ ಪ್ರವಾಹದ ವಿಚಾರವಾಗಿ ಸಖತ್ ವೈರಲ್ ಆಗುತ್ತಿರುವ ವಿಚಾರ ಯಾವುದಪ್ಪ ಅಂತಂದ್ರೆ, 700 ಮಕ್ಕಳು, ಬರೋಬ್ಬರಿ 700 ಚಿಲ್ಡ್ರನ್ಸ್ ನೆಲೆಸಿದ್ದ ಒಂದು ಸಮ್ಮರ್ ಕ್ಯಾಂಪ್ ಬಿಲ್ಡಿಂಗ್. ಅಮೆರಿಕದ ಟೆಕ್ಸಸ್ ರಾಜ್ಯದಲ್ಲಿ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಇರೋದು ಜೂನಿಂದ ಆಗಸ್ಟ್ ತನಕ. ಸ್ನೇಹಿತರೆ, ಈ 3 ತಿಂಗಳ ಸಮ್ಮರ್ ಹಾಲಿಡೇಸ್ ಅಲ್ಲಿ ಟೆಕ್ಸಸ್ ರಾಜ್ಯಾದ್ಯಂತ ಸಾಕಷ್ಟು ಮಕ್ಕಳು ಪ್ರಸಿದ್ಧ ಮತ್ತು ಮೋಸ್ಟ್ ಫೇಮಸ್ ಕ್ಯಾಂಪ್ ಮಿಸ್ಟಿಕ್ ಎಂಬ ಶಾಲೆಗೆ ಅಡ್ಮಿಷನ್ ಮಾಡಿಸ್ಕೊಂತಾರೆ. ಈ ಒಂದು ವಿಶೇಷವಾದ ಶಾಲೆ 50 ವರ್ಷದಿಂದ ಸಮ್ಮರ್ ಕ್ಯಾಂಪ್ ಆರ್ಗನೈಸ್ ಮಾಡುತ್ತಾ ಇದೆ. ಈ ಒಂದು ಶಾಲೆಯಲ್ಲಿ ಒಂದೇ ಸಲ 1000 ಮಕ್ಕಳು ಉಳಿದುಕೊಳ್ಳುವ ವ್ಯವಸ್ಥೆ ಇದೆ. ಈ ಸಲ ಸಮ್ಮರ್ ಕ್ಯಾಂಪಿಗೆ ಬಂದಿದ್ದು ಬರೋಬ್ಬರಿ 700 ಮಕ್ಕಳು, 700 ಚಿಲ್ಡ್ರನ್ಸ್. 700 ಮಕ್ಕಳಲ್ಲಿ ಎಲ್ಲರೂ 15 ವರ್ಷ ಒಳಗಿರುವ ಮಕ್ಕಳೇ. ಸಮ್ಮರ್ ಕ್ಯಾಂಪಿಗೆ ಬಂದಿರುವ ಎಲ್ಲಾ ಮಕ್ಕಳು 3 ತಿಂಗಳ ತನಕ ಇದೇ ಶಾಲೆಯಲ್ಲೇ ಇರ್ತಾರೆ. ಊಟ, ವಸತಿ, ವಿದ್ಯಾಭ್ಯಾಸ, ಆಟ ಪಾಠ ಎಲ್ಲವೂ ಇರುತ್ತೆ ಸ್ನೇಹಿತರೆ. ಆದರೆ ಈ ಬಾರಿ ಈ ಸಮ್ಮರ್ ಕ್ಯಾಂಪ್ ಶಾಲೆಯಲ್ಲಿ ಅತಿ ದೊಡ್ಡ ಘೋರ ದುರಂತ ಸಂಭವಿಸಿದೆ ಅಂತ ಹೇಳಿದರೂ ತಪ್ಪಾಗಲ್ಲ. ಸ್ನೇಹಿತರೆ, ಜುಲೈ 4 ರಾತ್ರಿ 12 ಗಂಟೆ ಸಮಯ. 700 ಮಕ್ಕಳು ಮಲಗುವ ತಯಾರಿಯಲ್ಲಿ ಇದ್ದಾರೆ. ಈ ಒಂದು ಕ್ಯಾಂಪ್ ಮಿಸ್ಟಿಕ್ ಶಾಲೆಯಲ್ಲಿ ಒಂದು 10 ವರ್ಷದ ಜರ್ಮನ್ ಶೆಫರ್ಡ್ ಕೂಡ ಇದೆ.
ಸ್ನೇಹಿತರೆ, ಇದ್ದಕ್ಕಿದ್ದ ಹಾಗೆ ಈ ಜರ್ಮನ್ ಶೆಫರ್ಡ್ ನಾಯಿ ಬೊಗಳಲು ಶುರು ಮಾಡಿಬಿಡುತ್ತೆ. ಏನೇ ಮಾಡಿದ್ರೂ ಬೊಗಳೋದನ್ನ ನಿಲ್ಸೋದಿಲ್ಲ. ಈ ಜರ್ಮನ್ ಶೆಫರ್ಡ್ ನಾಯಿ ಶಾಲೆ ಒಳಗಡೆ ಇದ್ದ ಮಕ್ಕಳನ್ನು ಹೊರ ದಬ್ಬೋದಕ್ಕೆ ಪ್ರಯತ್ನ ಕೂಡ ಪಡುತ್ತೆ. ಬೊಗಳುತ್ತಾ ಬೊಗಳುತ್ತಾ ಹೊರಗಡೆ ಹೋಗುತ್ತೆ, ಮತ್ತೆ ಒಳಗಡೆ ಬರುತ್ತೆ, ಮತ್ತೆ ಹೊರಗಡೆ ಹೋಗುತ್ತೆ, ಮತ್ತೆ ಒಳಗಡೆ ಬರುತ್ತೆ. ಜರ್ಮನ್ ಶೆಫರ್ಡ್ ನಾಯಿ ಎಷ್ಟೇ ಪ್ರಯತ್ನ ಪಟ್ಟರು ನಾಯಿನ ಯಾರು ಅರ್ಥ ಮಾಡಿಕೊಳ್ಳಲ್ಲ, ಯಾರು ಕೂಡ ಹೊರಗಡೆ ಬರಲ್ಲ. ಈ ಸಮ್ಮರ್ ಕ್ಯಾಂಪ್ ಪಕ್ಕದಲ್ಲೇ ಅತಿ ದೊಡ್ಡ ಗ್ವಾಡಾಲೂಪಿ ನದಿ ಕೂಡ ಇದೆ. ಟೆಕ್ಸಸ್ ರಾಜ್ಯದಲ್ಲಿ ಸುರಿದ ಭಾರಿ ಮಳೆಯಿಂದಾಗಿ ನದಿಯ ಒಳಹರಿವು ಹೆಚ್ಚಾಗಿ ಸಮ್ಮರ್ ಕ್ಯಾಂಪ್ ಶಾಲೆ ಒಳಗಡೆ ನೀರು ನುಗ್ಗುತ್ತೆ. ಈ ಒಂದು ಘಟನೆ ನಡೆಯುತ್ತೆ ಅಂತ ನಾಯಿ ಒಂದು ಗಂಟೆಯ ಮೊದಲೇ ಹೇಳುತ್ತೆ, ಆದರೆ ಯಾರಿಗೂ ಅರ್ಥ ಆಗಲ್ಲ. ಸ್ನೇಹಿತರೆ, ಕೇವಲ 45 ನಿಮಿಷದಲ್ಲಿ ಶಾಲೆ ಒಳಗಡೆ ಬರೋಬ್ಬರಿ 26 ಅಡಿಗೂ ಹೆಚ್ಚು ಎತ್ತರವಾಗಿ ನೀರು ಹರಿಯಲು ಶುರುವಾಗುತ್ತೆ. ತಕ್ಷಣ ರಕ್ಷಣಾ ತಂಡ ಸ್ಥಳಕ್ಕೆ ಬರ್ತಾರೆ, ಆದರೆ ಎಲ್ಲರನ್ನೂ ಕಾಪಾಡೋದಕ್ಕೆ ಆಗೋದಿಲ್ಲ. ಜರ್ಮನ್ ಶೆಫರ್ಡ್ ನಾಯಿ ಕೂಡ ಮಕ್ಕಳನ್ನು ರಕ್ಷಣೆ ಮಾಡೋದಕ್ಕೆ ನೀರಿಗೆ ನುಗ್ಗುತ್ತೆ, ಸಾಕಷ್ಟು ಮಕ್ಕಳನ್ನು ರಕ್ಷಣೆ ಮಾಡುತ್ತೆ ಕೂಡ. ಸಮ್ಮರ್ ಕ್ಯಾಂಪಲ್ಲಿ ಇದ್ದ 700 ಮಕ್ಕಳಲ್ಲಿ 25 ಮಕ್ಕಳು ಮತ್ತು ಇಬ್ಬರು ಶಿಕ್ಷಕಿಯರು ಪ್ರವಾಹಕ್ಕೆ ಸಿಲುಕಿ ಸಾವನ್ನಪ್ಪುತ್ತಾರೆ. ಜರ್ಮನ್ ಶೆಫರ್ಡ್ ನಾಯಿ ಕೊಟ್ಟ ಸೂಚನೆಯನ್ನು ಸಮ್ಮರ್ ಕ್ಯಾಂಪ್ ಸಿಬ್ಬಂದಿಗಳು ಏನಾದರೂ ಅರ್ಥ ಮಾಡಿಕೊಂಡಿದ್ರೆ 27 ಜನರ ಪ್ರಾಣ ಕೂಡ ಉಳಿಯುತ್ತಾ ಇತ್ತು. ಸ್ನೇಹಿತರೆ, ಹಿಮಾಚಲ ಪ್ರದೇಶದಲ್ಲಿ ಸಂಪೂರ್ಣ ಹಳ್ಳಿಯ ಜನರನ್ನು ಕಾಪಾಡಿದ ಮೋದ ನಾಯಿಯ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ.